ನಗರದ ಸಿದ್ದನಾಥ ಕಾಲೋನಿಯ ಮಂತ್ರಾಲಯ ರಸ್ತೆಯಲ್ಲಿರುವ ಸಮುದಾಯ ಭವನ ನಿರ್ಮಾಣದ ಮುಂದುವರೆದ ಕಾಮಗಾರಿ 25 ಲಕ್ಷ ಅನುದಾನವನ್ನು ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್ ವಿಧಾನ ಪರಿಷತ್ ಸದಸ್ಯರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ಮಂಜೂರು ಮಾಡಿದ್ದು, ಇಂದು ಕಾಮಗಾರಿ ಪ್ರಾರಂಭಿಸಲು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ರಾಯಚೂರು ನಗರವು ಅತ್ಯಂತ ಹಳೆಯ ಜಿಲ್ಲಾ ಕೇಂದ್ರವಾಗಿದ್ದು, ನಗರದ ನಿವಾಸಿಗಳಿಗೆ ಅಗತ್ಯ ಸೌಲಭ್ಯ ಒದಗಿಸುವ ಅವಶ್ಯಕತೆಯನ್ನು ಮನಗಂಡು ಎಲ್ಲಾ ಸಮಾಜಗಳಿಗೆ ಅನುದಾನ ನೀಡಲಾಗುತ್ತಿದೆ. ನಮ್ಮದೇ ಸರ್ಕಾರ ರಾಜ್ಯದಲ್ಲಿರುವ ಹಿನ್ನೆಲೆಯಲ್ಲಿ ಹೆಚ್ಚಿನ ಅನುದಾನ ಒದಗಿಸಲು ಪ್ರಯತ್ನಿಸುವುದಾಗಿ ಹೇಳಿದರು.
ಪ್ರಾರ್ಥನಾ ಹೇಳ್ಕೊಳ್ಬೇಕು. ಎಲ್ಲರೂ ಪ್ರಾರ್ಥನಾ ಹೇಳಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣಪತಿ ಹತ್ರ ಪ್ರಾರ್ಥನಾ ಮಾಡಿಕೊಂಡು ವಿಘ್ನೇಶ್ವರ ಎಲ್ಲ ಕಾರ್ಯಗಳನ್ನು ವಿಘ್ನ ಬರದಂತೆ ಆ ವಿಘ್ನೇಶ್ವರ ನಡೆಸಲಿ ಅಂತ ಆ ವಿಘ್ನೇಶ್ವರನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಭೂದೇವಿ ಹತ್ರ ಪ್ರಾರ್ಥನೆ ಮಾಡಬೇಕು. ಭೂಮಿರ್ಧೇನುರ್ಧರಣಿ ಲೋಕಧಾರಿಣಿ ಉದ್ಧೃತ ಶಿವರಾಹೇಣ ಕೃಷ್ಣೇನ ಶತಬಾಹುನ ಮೃತ್ತಿಕೆ ಬ್ರಹ್ಮದತ್ತಾಸಿ ಕಾಶ್ಯಪೇನಾಭಿಮಂತ್ರಿತನ ಮಾಡ್ತಾ ಇದ್ದೇವೆ. ಪ್ರಾಕಾರದಲ್ಲಿ ಬಂದಂತಹ ಎಲ್ಲ ದೋಷಗಳು ಪರಿಹಾರ ಆಗಿ ಎಲ್ಲ ಇಲ್ಲಿ ಬಂದವರಿಗೆಲ್ಲರಿಗೂ ಕೂಡ ಅನುಗ್ರಹ ಆಗಲಿ ಅಂತ ಪ್ರಾರ್ಥನಾ ಮಾಡಿಕೊಂಡು ಪ್ರಾರ್ಥನಾ ಮಾಡಿ ಸಮರ್ಪಣೆ ಮಾಡಬೇಕು. ಆಚಾರ್ಯ ಎರಡು ಕಾಯಿ ಹೊಡೀರಿ. ನೈವೇದ್ಯಂ ಗೃಹತಾಂ ದೇವ ಭಕ್ತಿಂ ಮೇ ಚರಾಂಕರೋ ಇಪ್ಸಿತಂ ಮೇ ವರಂ ದೇಹಿ ಪರತ್ತ ಚ ಪರಂಗತಿಂ ಶರ್ಕರಾಖಂಡಕಾದ್ಯಾನಿ ದೀಕ್ಷೀಗದಾನಿ ಚ ಆಹಾರಂ ಭಕ್ಷ್ಯಭೋದ್ಯಂ ಚ ನೈವೇದ್ಯಂ ಪ್ರತಿಗೃಹ್ಯತಾಂ. ಮಂಗಳ ನೀರಾಜನ ದೀಪಂ ಸಮರ್ಪಯಾಮಿ.
Sir side side sir, ಸೈಡಿಂದ ಸೈಡಿಂದ ಸ್ವಾಮಿ, ಸ್ವಾಮಿ ಸ್ವಲ್ಪ ಸೈಡಿಂದ ಸ್ವಾಮಿ.
ಮಹಾಬಲಂ ಸಮರ್ಪಯಾಮಿ. ಮಂಗಳ ನೀರಾಜನ ದೀಪಂ ಸಮರ್ಪಯಾಮಿ. ನೈವೇದ್ಯಂ ನಿವೇದಯಾಮಿ. ನೈವೇದ್ಯಂ ನಿವೇದಯಾಮಿ. ಮಂಗಳ ನೀರಾಜನ ದೀಪಂ ಸಮರ್ಪಯಾಮಿ. ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ಅದು ಹಾರಿ ಕೊಡ್ರಿ ಮುಂದೆ. ಪ್ರಿಯಸಾಹಿನಿ ಅಲ್ಲಿ ಕೊಡ್ರಿ ಅವ್ರ ಕೈಯಲ್ಲಿ. 5 ಸಲ ಹಾಕಬೇಕು.
ಅಲ್ಲಿ ಸರ್ ಎಲ್ಲರೂ ಹಿಡ್ಕೊಳ್ರಿ. ಅಲ್ಲಿ ಏಟ್ ಹಾಕಿ ಸರ್,
ಅಲ್ಲಿ ಮುಂದೆ ಒಂದು ಸ್ವಲ್ಪ ಮುಂದೆ ಬರ್ರಿ. ನಿಭೂತಾನಿ ಜಾಯಂತೆ ಆನಂದೇನ ಜಾತಾನಿ ಜೀವಂತೆ ಆನಂದಂ ಪ್ರಯಂತರಿ ಸಂವಿಶಂತಿ ಸೈಷಾ ಭಾರ್ಗವಿ ವಾರುಣಿ ವಿದ್ಯಾ ಶತಮಾನಂ ಭವತಿ ಶತಾಯು ಪುರುಷ.
ಕಾಯಿ ಹೊಡೆದದ ಎಲ್ಲ ಕಾರ್ಯಕ್ರಮ ನಿಮ್ಮ ಕಡೆಯಿಂದನೇ ಆಗಬೇಕು. ನಿರ್ವಿಘ್ನದಿಂದ ಆರೋಗ್ಯ ಭಾಗ್ಯ ಕೊಟ್ಟು ರಕ್ಷಣೆ ಮಾಡ್ತಾ ಇದ್ದಾರೆ.
ಅಣ್ಣವ್ರು ಸಚಿವರಾಗಬೇಕಂಬುದೇ ಒಂದು ಆಸೆ, ಬೇರೆ ಏನಿಲ್ಲ ನಮ್ದು. ಎಲ್ಲ ರೀಚ್ ಮಾಡ್ಬಿಟ್ಟಾರ.
ಮುಂದೆ 2028ರಲ್ಲಿ ಎಲ್ಲ ನೀವೇ ಆಗ್ತಾ ಇದ್ದೀರಿ.
ಎಲ್ಲ ವಿಶೇಷವಾಗಿ ಎಲ್ಲ ತಮ್ಮೆಲ್ಲರ ಆಶೀರ್ವಾದ ಮಾಡ್ತಾ ಇದ್ದೀವಿ. ಎಲ್ಲರೂ ವಿಶೇಷವಾಗಿ.
ದೇವರು.
ಶ್ರೀನಿಧಿ ದೇವ್ರ ಸರ್, ವಿಜಯಕುಮಾರ್ ಸರ್, ವಿಜಯರಾವ್ ಕುಲಕರ್ಣಿ, ಜಯಕುಮಾರ್ ಕಪೂರ್ ಇಂಜಿನಿಯರ್ ಕೊಡ್ತೀನಿ. ಅದಕ್ಕೆ ಹೇಳಿದೆ, ಬರ್ರಿ ಸರ್ ನೀವು, ನಾ ಅವಾಗಿಂದ ಕರೆಕತ್ತೀನಿ.
ನವೀನ್, ನವೀನ್ ಬಾರೋ.
ಇಲ್ಲಿ ಇಂಜಿನಿಯರ್ ಸಾಬ್ರಿಗೆ ಕೊಡ್ರಿ. ಏ ಸರ್, ನೀವು ಸರ್ ನಿಮ್ದು.
ಬ್ರಾಹ್ಮಣ ಸಮಾಜದ ವತಿಯಿಂದ ಈಗಾಗಲೇ ಏನು ಕಟ್ಟಡ ನಿರ್ಮಾಣ ಆಗಿ, ಗಾಯತ್ರಿ ಭವನ ಕಟ್ಟಡ ನಿರ್ಮಾಣ ಆಗಿ ಭಾಗಶಃ ಇವತ್ತು ಅದು ಒಂದು ಹಂತಕ್ಕೆ ಬಂದು ನಿಂತಿದೆ. ಅದನ್ನು ಪೂರ್ಣಗೊಳಿಸಬೇಕು ಮತ್ತು ಇಲ್ಲಿನ ಸಮಾಜದ ಎಲ್ಲ ಕಾರ್ಯಗಳಿಗೆ ಅನುಕೂಲ ಆಗಬೇಕು. ವಿಶೇಷವಾಗಿ ಮಂತ್ರಾಲಯಕ್ಕೆ ಮತ್ತು ಬೇರೆ ಕಡೆ ದೈವದ ಕಾರ್ಯದ ಹಿನ್ನೆಲೆಯಲ್ಲಿ ಬರುವಂಥ ಭಕ್ತಾದಿಗಳಿಗೆ ಈ ಗಾಯತ್ರಿ ಭವನ ಸದುಪಯೋಗ ಆಗಬೇಕು. ಇಲ್ಲಿ ಅವರಿಗೆ ವಸತಿ ಗೃಹಗಳು ಮತ್ತು ಇನ್ನಿತರ ಧಾರ್ಮಿಕ ಚಟುವಟಿಕೆಗಳಿಗೆ ಅನುಕೂಲ ಆಗಬೇಕೆನ್ನುವಂಥ ಹಿನ್ನೆಲೆಯಲ್ಲಿ 24-25ರ ಏನು MLC ಗ್ರ್ಯಾಂಟ್ನಲ್ಲಿ 25 ಲಕ್ಷ ರೂಪಾಯಿಗಳನ್ನು ಗಾಯತ್ರಿ ಭವನದ ಮುಂದುವರಿದ ಕಾಮಗಾರಿಗೆ ಒಂದು ಅನುದಾನವನ್ನು ಈಗಾಗಲೇ ನೀಡಲಾಗಿದೆ. ಇವತ್ತು ಅದರ ವಿದ್ಯುಕ್ತವಾಗಿ ಪೂಜೆಯನ್ನು, ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಕಾರ್ಯ ಬೇಗ ನಡಿಬೇಕು ಮತ್ತು ಗುಣಮಟ್ಟದ ಕೆಲಸ ಆಗಬೇಕಂತ ನಾನು ಇಂಜಿನಿಯರಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ. ಮತ್ತು ಇದರ ಸದುಪಯೋಗ ಸಮಾಜದ ಎಲ್ಲ ಸ್ತರದ ಜನರಿಗೆ ಸಿಗಬೇಕು ಮತ್ತು ಅದರ ಒಂದು ಫಲ ನಾವೆಲ್ಲರೂ ಕೂಡ ಅನುಭವಿಸಬೇಕು ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟಕ್ಕೆ ಇದು ನಿಲ್ಲುವುದಿಲ್ಲ, ಮತ್ತು ಮುಂದುವರೆದು ನಾನು ಈಗಾಗಲೇ ಭರವಸೆ ಕೊಟ್ಟಂತೆ ಈ 25 ಲಕ್ಷ ಖರ್ಚಾದ ನಂತರ ಮತ್ತೆ ಒಂದು ಸಲ ಈ ಕಟ್ಟಡ ವಿಸಿಟ್ ಮಾಡಿ ಇನ್ನೇನು ಅವಶ್ಯಕತೆಗಳು ಬೇಕು, ಅಡಿಗೆ ಕೋಣೆ, ವಸತಿ ಗೃಹಗಳು ಮತ್ತು ಹಾಲನ್ನು ನಿರ್ಮಾಣ ಮಾಡಲಿಕ್ಕೆ ಏನು ಸಾಧ್ಯತೆ ಇದೆಯೋ ಅದನ್ನು ಮತ್ತೆ ಮಾರ್ಚ್ ನಂತರ ಇನ್ನೊಂದು ಗ್ರ್ಯಾಂಟ್ನಲ್ಲಿ ನಾನು ಕೊಡಲಿಕ್ಕೆ ಈಗಾಗಲೇ ಭರವಸೆ ನೀಡಿದ್ದೇನೆ, ಕೊಡ್ತೇನೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಭಾಳ ಸಂತೋಷ ಆಯಿತು. ಇವತ್ತು ಈ ಭವನ ಒಂದು CA ಸೈಟನ್ನು ಸೆಲೆಕ್ಟ್ ಮಾಡಿರೋದು ಕೂಡ ಭಾಳ ಒಳ್ಳೆಯ ಸ್ಥಳದಲ್ಲಿ ಸೆಲೆಕ್ಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಯಾರ್ಯಾರು ಇದಕ್ಕಾಗಿ ಶ್ರಮಿಸಿದ್ದಾರೆ ಅವರಿಗೆಲ್ಲರೂ ಕೂಡ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳಿಸ್ತಾ, ಏನು ಗಾಯತ್ರಿ ಭವನದ ಮುಂದುಗಡೆ ಇರುವಂಥ ಉದ್ಯಾನವನವನ್ನು ಕೂಡ ಅಭಿವೃದ್ಧಿಪಡಿಸಲಿಕ್ಕೆ ನಾನು ಅನುದಾನವನ್ನು ಕೊಡ್ತೇನೆ. ಇದ್ರ ಜೊತೆಗೆ ಅದು ಕೂಡ ಈ ಒಂದು ಧಾರ್ಮಿಕ ಕಾರ್ಯದ ಹಿನ್ನೆಲೆಯಲ್ಲಿ ಅದು ಕೂಡ ಉಪಯೋಗ ಆಗಲಿಕ್ಕೆ ಸಾಧ್ಯತೆ ಇದೆ, ಅದು ಕೂಡ ಉಪಯೋಗ ಮಾಡಿಕೊಳ್ಳ್ರಿ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಕೂಡ ಶುಭ ಕೋರ್ತಾ ಕಾರ್ಯ ಸುಗಮವಾಗಿ ನಡೆಯಲಿ, ಎಲ್ಲರಿಗೂ ಅನುಕೂಲ ಆಗಲಿ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ನಾನು.
Hospital Hanumantha.
ಭವೇತ್. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಇವತ್ತಿನ ದಿನ ನಮ್ಮ ನೆಚ್ಚಿನ ಮುತ್ಸದ್ದಿಗಳಾದ ವಸಂತ್ ಕುಮಾರ್ ಅವರು ನಮ್ಮ ನಮ್ಮ ಬ್ರಾಹ್ಮಣ ಸಮಾಜದ ಕರೆಗೆ ಓಗೊಟ್ಟು 25 ಲಕ್ಷ ಈಗಾಗಲೇ ಸ್ಯಾಂಕ್ಷನ್ ಮಾಡಿದ್ದಾರೆ. ಮತ್ತಿನ್ನೂ 25 ಲಕ್ಷ ಮುಂದೆ ಕೊಡ್ತೀನಿ ಅಂತ ಭರವಸೆ ಸಹಿತ ಕೊಟ್ಟಿದ್ದಾರೆ. ಇವರು ಜನಾನುರಾಗಿ. ಇವ್ರ ತಂದೆಯವರಂತೂ ಆಂಜನೇಯವರು ಸುಪ್ರಸಿದ್ಧ ವ್ಯಕ್ತಿಗಳು. ಈ ಊರಿನ ನಿರ್ಮಾತೃ ಅನ್ನೋದ್ರಲ್ಲಿ ಏನು ಸಂಶಯ ಇಲ್ಲ. ಅವರು ಕೂಡ ಅವ್ರ ಸಂಗಡ ಕೂಡ ನನ್ನ ಒಡನಾಟ ಭಾಳ ಇತ್ತು. ನಮ್ಮ ಎನ್.ಕೆ. ಕುಲಕರ್ಣಿ ಅವರು, ನಾವು ಆಂಜನೇಯ ಅವರು ಎಲ್ಲರೂ ಕಲ್ತು ಕಲ್ತು ಕಸಬೆ ಅವರು ಮಿನಿಸ್ಟ್ರ್ ಇದ್ದಾಗ ಅವ್ರ ಹತ್ರ ಹೋಗ್ತಿದ್ವಿ. ಎಲ್ಲ ಕಾರ್ಯಕ್ರಮಗಳಿಗೆ ಅವ್ರನ್ನ ಇದು ಮಾಡ್ತಿದ್ವಿ. ಅಂಥ ಒಂದು ಹಿನ್ನೆಲೆಯಲ್ಲಿ ಬಂದಂಥ ವಸಂತ್ ಕುಮಾರ್ ಅವರು ಭಾಳ ರಾಯಚೂರಿನ ಅಭಿವೃದ್ಧಿ ಪರವಾಗಿ ಭಾಳ ಕೆಲಸ ಮಾಡೋರು. ಅಂಥವ್ರಿಗೆ ದೇವರ ಆಯುರಾರೋಗ್ಯ ಸಂಪತ್ತು ಎಲ್ಲ ಕೊಟ್ಟು ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಅವ್ರ ಮಂತ್ರಿ ಆಗಲಿ, ಮತ್ತು ನಮ್ಮ ಎಲ್ಲ ಸಮಾಜದ ಕಾರ್ಯದಲ್ಲಿ ಭಾಗಿಯಾಗಿ ಯಶಸ್ಸನ್ನು ಪಡೀಲಿ ಅಂತ ಈ ಸಮಯದಲ್ಲಿ ದೇವರನ್ನು ಪ್ರಾರ್ಥನೆ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಬ್ರಾಹ್ಮಣ ಸಮಾಜದ ಮುಖಂಡರಾದ ರಮೇಶ್ ಕುಲಕರ್ಣಿ, ನರಸಿಂಗರಾವ್ ದೇಶಪಾಂಡೆ, ಮೋಹನ್ ದೇವರು, ಡಿಕೆ ಮುರಳೀಧರ್, ಆನಂದ್ ಫಡ್ನವೀಸ್, ಶ್ರೀನಿವಾಸ್ ನಂದಾಪುರು, ಸುಧೀಂದ್ರ ಜಾಗೀರ್ದಾರ್, ಸುಧೀರ್ ಎ, ವೇಣುಗೋಪಾಲ್ ಇನಾಮದಾರ, ವೆಂಕಟೇಶ್ ದೇಸಾಯಿ, ಜಯಕುಮಾರ್ ಗಬ್ಬೂರು, ಪ್ರವೀಣ್ ಜಾಗೀರ್ದಾರ್, ರಾಮಾರಾವ್ ಗಣೇಕಲ್, ಅನಿಲ್ ಕುಮಾರ್ ಗಾರಲದಿನ್ನಿ, ವಿನೋದ್, ಕಾಂಗ್ರೆಸ್ ಮುಖಂಡರಾದ ಅಬ್ದುಲ್ ಕರೀಂ, ಮಾಜಿ ಆರ್ಡಿಎ ಅಧ್ಯಕ್ಷರು ರಾಮಕೃಷ್ಣ ನಾಯಕ, ಶ್ರೀನಿವಾಸ್ ಶಿಂದೆ, ಮುರಳಿ ಯಾದವ್, ಬಶೀನ್ ಉದ್ವಿನ್, ಎಪಿಎಂಸಿ ಉಪಾಧ್ಯಕ್ಷರು ಅಂಜನ್ ಕುಮಾರ್, ಮಹಮ್ಮದ್ ಉಸ್ಮಾನ್, ಸೈಯದ್ ದಸ್ತಗಿರಿ ಹಾಗೂ ಇತರರು ಉಪಸ್ಥಿತರಿದ್ದರು.